ಎಲ್ಲ ಪತ್ರಕರ್ತ ಬಂಧುಗಳಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. Mangalore ಎಂಬುದು ನಾವು ಪ್ರವಾಸೋದ್ಯಮಕ್ಕೆ ತುಂಬಾ ಹೆಸರುವಾಸಿಯಾದ ಪ್ರದೇಶ ಆಗಿದೆ. ಸಾವಿರಾರು ಲಕ್ಷಾಂತರ ಜನರು ಮಂಗಳೂರಿನ ಪರಿಸರಕ್ಕೆ ಬಂದು ಪ್ರವಾಸಿಗಳಾಗಿ ಸಂತೋಷ ದಿನಗಳನ್ನು ಕಳೆಯಲು ಬರ್ತಾರೆ. ಅದರಿಂದಾಗಿ ನಮ್ಮ ಮಂಗಳೂರಿನ ಆರ್ಥಿಕ ಪರಿಸ್ಥಿತಿ ಕೂಡ ಉತ್ತಮ ಆಗ್ತದೆ. ಆದರೆ ಇದೀಗ ಹಲವಾರು ಕಡೆಗಳಲ್ಲಿ ಪ್ರವಾಸಿಗಳನ್ನು ಆಕರ್ಷಣೆ ಮಾಡುವ ದೃಷ್ಟಿಯಿಂದ ಎಲ್ಲ ಕಡಲ ತೀರಗಳಲ್ಲಿ ಬೇರೆ ಬೇರೆ ಒಂದು ಗೆಸ್ಟ್ ಹೌಸ್ಗಳನ್ನು, ರಿಸಾರ್ಟ್ಗಳನ್ನು, ಹೋಮ್ ಸ್ಟೇಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಇವತ್ತು ಸಬಲವಾಗಲು ಇದೆಲ್ಲ ತುಂಬಾ ಅಗತ್ಯವಾಗಿದೆ. ಆದರೆ ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಅಂದರೆ, ಇತ್ತೀಚೆಗೆ ಮೈಸೂರಿನ 3 ಜನ ವಿದ್ಯಾರ್ಥಿಗಳು ವಾಸ್ಕೋ ಬೀಚ್ ರಿಸೋರ್ಟ್ ಎಂಬ ಒಂದು ರಿಸೋರ್ಟಲ್ಲಿ 3 ಜನರು ಈಜುಕೊಳದಲ್ಲಿ ಪ್ರಾಣವನ್ನ ಬಿಟ್ಟರು. ತುಂಬಾ ಬೇಸರವಾಗ್ತದೆ. ಯಾವುದೋ ಒಂದು ಕನಸನ್ನಿಟ್ಟುಕೊಂಡು ಮಂಗಳೂರಿಗೆ ಬಂದವರು ಹೆಣವಾಗಿ ತನ್ನ ಮನೆಗೆ ಸೇರಿದ್ದಾರೆ ಅಂತ ಹೇಳ್ಕೊಂಡ್ರೆ ತುಂಬಾ ಬೇಸರ ಆಗ್ತದೆ. ಇದಕ್ಕೆ ಕಾರಣ ಯಾರು ಸ್ವಾಮಿ? ಇವತ್ತು ನಾವು ಎಲ್ಲರೂ ಕೂಡ ಮಂಗಳೂರಿನ ನಾವು ಜನತೆ ಇವತ್ತು ನಾವು ಯೋಚನೆ ಮಾಡಬೇಕಾಗ್ತದೆ. ಇವತ್ತು ನಾವು Mangalore ನಾವು ಸ್ಮಾರ್ಟ್ ಸಿಟಿ ಅಂತ ಹೇಳ್ತೇವೆ, ಬೇರೆ ಬೇರೆ ಜಾಹೀರಾತುಗಳ ಮೂಲಕ ನಾವು ಇವತ್ತು ಆಕರ್ಷಣೆ ಮಾಡ್ತೇವೆ, ಮಂಗಳೂರಿಗೆ ನೀವು ಬನ್ನಿ ಅಂತ ಹೇಳ್ಕೊಂಡು. ಆದ್ರೆ ಆ ಮಂಗಳೂರಿಗೆ ಬಂದ ಪ್ರವಾಸಿಗಳಿಗೆ ಅವರಿಗೆ ಬೇಕಾದ ಸುರಕ್ಷತೆ, ಅವರಿಗೆ ಬೇಕಾದ ಸೌಕರ್ಯವನ್ನು ಒದಗಿಸದೆ ಅವರು ಹೆಣವಾಗಿ ಮರಳುವುದಂದ್ರೆ ತುಂಬಾ ಬೇಸರದ ಸಂಗತಿ. ಇದಕ್ಕೆಲ್ಲ ಕಾರಣಗಳು ಅಂದ್ರೆ ಸಂಬಂಧಪಟ್ಟ ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ, ಪೊಲೀಸ್ ಇಲಾಖೆ ಅಂತ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಇದರಲ್ಲಿ ಅವರ ವೈಫಲ್ಯವು ಎದ್ದು ಕಾಣ್ತದೆ. ಈ ಒಂದು ಈಜುಕೊಳದಲ್ಲಿ ಒಂದು 20-21 ವರ್ಷದ ಪ್ರಾಯದ ಒಂದು ಮಕ್ಕಳು ಒಂದು ಅವರು ಪ್ರಾಣ ತೆತ್ತಿದ್ದಾರೆ ಅಂದ್ರೆ, ಬಲಿಯಾಗ್ತಾರೆ ಅಂದ್ರೆ ನಂಬಲು ಅಸಾಧ್ಯ. ಯಾಕೆಂದ್ರೆ ಈಜುಕೊಳಕ್ಕೆ ತನ್ನದೇ ಒಂದು ಮಾರ್ಗದರ್ಶಿ ಸೂಚನೆಗಳಿರ್ತದೆ. ಅವರ ನಾಮಫಲಕವನ್ನ ಹಾಕ್ಬೇಕು, ಇಷ್ಟು ಅದು ಆಳ ಉಂಟು. ಅದೇ ರೀತಿಯಲ್ಲಿ ಅಲ್ಲಿ ಲೈಫ್ ಗಾರ್ಡ್ ಅನ್ನ ನೇಮಕ ಮಾಡಬೇಕು, ಸೆಕ್ಯೂರಿಟಿಯನ್ನ ಇಡಬೇಕು. ಆ ಒಂದು ಈಜುಕೊಳಕ್ಕೇನೆ ಸಂಬಂಧಪಟ್ಟ ಹಲವಾರುಗಳ ಒಂದು ಮಾನದಂಡಗಳಿದೆ. ಅದೇ ರೀತಿ ರಿಸೋರ್ಟ್ ಕೂಡ ನಡೆಸಬೇಕಾದ್ರೆ ಹಲವಾರು ಕಾನೂನಲ್ಲಿ ನಿಯಮಗಳಿದೆ. ಅದು ಯಾವುದನ್ನು ಇವತ್ತು ಮಾಡದೆ ಒಂದು ವೇಳೆ ಮಾಡಿ ಇರ್ತಿದ್ರೆ ಇವತ್ತು ಆ ಮೂರು ಹೆಣ್ಣು ಮಕ್ಕಳು ತನ್ನ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಆದ್ರೆ ಇವತ್ತು ಈ ಗಂಭೀರ ವಿಷಯವನ್ನು ನಾವು ಯೋಚನೆ ಮಾಡಬೇಕಾಗ್ತದೆ. ಯಾಕಂದ್ರೆ ಇವತ್ತು ಆ ಒಂದು ಮೂರು ಜನ ಹೆಣ್ಣು ಮಕ್ಕಳು ಈಗ ಅವರು ಸಾವಿಗೀಡಾದರೆ ಅದಕ್ಕೆ ಕಾರಣ ಕರ್ತರಾದವರ ಮೇಲೆ ಕಠಿಣವಾದ ಒಂದು ಕ್ರಮವನ್ನು ತಗೊಳ್ಬೇಕು. ಆ ಒಂದು ಯಾರು ಪ್ರಾಣ ಕಳ್ಕೊಂಡಾರ ಆ ಕುಟುಂಬಕ್ಕೆ ಕನಿಷ್ಠ 50 ಲಕ್ಷ ಕೂಡ ರೂಪಾಯಿಗಳನ್ನ ಪರಿಹಾರವನ್ನ ಸ್ವಂತ ಅವರ ಕೈಯಿಂದಲೇ ಕೊಡಬೇಕು. ಯಾರು ರಿಸೋರ್ಟ್ ಅದಕ್ಕೆ ಮಾಲಕರು ಯಾರು ಅದಕ್ಕೆ ಇದ್ದಾರೆ ಅವರ ಥ್ರೂವಲ್ಲಿ ಕೊಡ್ಬೇಕಲ್ಲದೆ ಸರ್ಕಾರದವನನ್ನು ಕೊಡೋದಲ್ಲ, ಅವರೇ ಕೊಡಬೇಕು. ಯಾಕಂದ್ರೆ ಅವರು ತಪ್ಪಿತಸ್ಥರು. ಮತ್ತೊಂದು, ಇಂಥ ಹಲವಾರು ನಾವು ಬೀಚಲ್ಲಿ ಆ ಪ್ರದೇಶದಲ್ಲಿ ನೋಡಿದ್ರೆ ಹಲವಾರು ಅಲ್ಲಿ ರಿಸೋರ್ಟ್ಗಳಾಗಿದೆ. ಆದರೆ ಹೆಚ್ಚಿನ ರಿಸೋರ್ಟ್ಗಳು CRZ ಜಾಗದಲ್ಲಿದೆ ಅಂತ ಹೇಳ್ಕೊಂಡು ಕೆಲವು ಸಾರ್ವಜನಿಕರು ದೂರು ಹೇಳ್ತಿದ್ದಾರೆ. ಅದಕ್ಕೆ ಸರಿಯಾದ ಒಂದು ಅದಕ್ಕೆ ಅನುಮತಿ ಪತ್ರಗಳಿಲ್ಲ, ಸರಿಯಾದ ಕೆಲವು ಲೈಸೆನ್ಸ್ಗಳಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಸ್ವಾಮಿ, ಇಷ್ಟು ಸಮಯಗಳಿಂದ ಅದು ಕಾರ್ಯನಿರ್ವಹಿಸಿದ್ರೆ ಕೂಡ ನಮ್ಮ ಈ ಅಧಿಕಾರಿಗಳಾಗಿರ್ಬೋದು, ಬೇರೆಯವರು ಎಂತ ಮಾಡ್ತಾರೆ ಸ್ವಾಮಿ? ನಮ್ಮ ಸಂಬಳವನ್ನು, ನಮ್ಮ ಟ್ಯಾಕ್ಸ್ನ ಒಂದು ಹಣದ ಟ್ಯಾಕ್ಸ್ ರೂಪದ ಮೂಲಕ ಅವರು ಸಂಬಳ ತೆಗೆದುಕೊಂಡ ಅಧಿಕಾರಿಗಳು ಎಂತ ಮಾಡ್ತಿದ್ದಾರೆ ಅಂತ ಕೇಳಬೇಕಾಗ್ತದೆ. ಈ ಇಷ್ಟುವರೆಗೆ ಇಷ್ಟು ಅಕ್ರಮ ಒಂದು ಅಲ್ಲಿ ಇವತ್ತು ಗೆಸ್ಟ್ ಹೌಸ್ಗಳಿದೆ, ಅಕ್ರಮಗಳು ರಿಸೋರ್ಟ್ಗಳಿದೆ ಅಂತ ಹೇಳಿದ್ರೆ, ಒಂದೇಳೆ ಕಂಡು ಬಂದ್ರೆ ಅದಕ್ಕೆ ಕಾರಣ ಯಾರು ಸ್ವಾಮಿ? ಯಾಕೆ ನಮ್ಮ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಅದಕ್ಕೆ ಒಂದು ಸಂಬಂಧಪಟ್ಟ ಒಂದು ಗುಪ್ತಚರ ಇಲಾಖೆ ಇರ್ತದೆ. ಸಂಬಂಧ ಪ್ರವಾಸೋದ್ಯಮದ ಇಲಾಖೆ ಅಧಿಕಾರಿಗಳು ಇಷ್ಟಿಷ್ಟು ಸಮಯಕ್ಕೆ ಒಂದು ಸಲ ವಿಸಿಟ್ ಮಾಡಬೇಕಾಗ್ತದೆ. ಯಾಕೆ ಸ್ವಾಮಿ ಅವ್ರಿಗೆ ಗೊತ್ತಿಲ್ಲ? ಅಥವಾ ಸ್ಥಳೀಯ ಪಂಚಾಯತ್ ಆಗಿರ್ಬೋದು, ಅವ್ರಿಗೆ ಯಾಕೆ ಗೊತ್ತಿಲ್ಲ ಸ್ವಾಮಿ? ಅಥವಾ ಒಂದ್ ವೇಳೆ ಅವ್ರಿಗೆ ಗೊತ್ತಿದ್ದು ಕೂಡ ಅವ್ರು ಒಂದ್ ವೇಳೆ ನೋಟಿಸ್ ಮಾಡಿ ಕೂಡ ಅವರು ಅದಕ್ಕೆ ಒಂದ್ ವೇಳೆ ಅದನ್ನು ಯಾವುದೇ ಕ್ಯಾರ್ ಅನ್ನೋದಿದ್ರೆ ಅಂತ ರಿಸೋರ್ಟ್ಗಳನ್ನು ಕೂಡಲೇ ಬೀಗ ಹಾಕಿಸುವಂತ ಕೆಲಸವನ್ನ ಸಂಬಂಧಪಟ್ಟ ಇಲಾಖೆ ಮಾಡಬೇಕು. ಯಾಕೆಂದ್ರೆ ನಮ್ಗೇನೆ ಯೋಚನೆ ಮಾಡ್ತದೆ. ಇವತ್ತು ಮೊನ್ನೆಯಿಂದ ಫೇಸ್ಬುಕ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಷಯಗಳು ಹರಳಾಡ್ತಿದೆ. ನಮ್ಮ ಮಾಧ್ಯಮದ ಮಿತ್ರರು ಪಾಪ ಫುಲ್ ಅದರ ವಿಷಯ ಪ್ರತಿಯೊಂದು ಅಪ್ಡೇಟ್ ಅನ್ನ ಕೊಡ್ತಾ ಇದ್ದಾರೆ, ಇಂಥ ಇಂಥ ರಿಸೋರ್ಟ್ ಅಲ್ಲಿ ಇಂಥ ಇಂಥ ಆಗಿದೆ ಅಂತ. ಆದ್ರೆ ನಮ್ಮ ಈ ಮಾಧ್ಯಮದ ಮಿತ್ರರು ಇಷ್ಟು ಅವರು ಗಾಢವಾಗಿ ಸಮಸ್ಯೆ ಬಗ್ಗೆ ಒಂದು ಸಂಬಂಧಪಟ್ಟ ಇಲಾಖೆಗೆ ಗಮನ ತಂದ್ರೆ ಕೂಡ ಸಹ ಈವರೆಗೆ ಅಂತ ಒಂದು ದೊಡ್ಡ ದೊಡ್ಡ ರೀತಿಯ ಕಾರ್ಯಾಚರಣೆಗಳು ನಡೀತಾ ಇಲ್ಲ. ಇದಕ್ಕೆ ಕಾರಣ ಯಾರು ಸ್ವಾಮಿ? ಯಾಕೆ ನಿಮ್ಗೇನು ಭಯ?
ನಾನು ಹೇಳ್ತಾ ಇದ್ದೇನೆ, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ನಿಮಗೆ ಆ ರಿಸೋರ್ಟ್ ಮಾಲಕರ ಅಥವಾ ಗೆಸ್ಟ್ ಹೌಸ್ನ ಮಾಲೀಕನವರ ಹತ್ರ ನಿಮಗೆ ಹೆದರಿಕೆ ಇದೆ, ಅಥವಾ ನಿಮಗೆ ಇಂಥಷ್ಟು ತಿಂಗಳಿಗೆ ಮಾಮೂಲಿ ಇದೆ, ಮಾಮೂಲು ನಿಮಗೆ ಬರ್ತಾ ಉಂಟಾ, ಅದಕ್ಕೋಸ್ಕರ ನೀವು ಅವರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ಹೆದರ್ತೀರಾ ಅಂತ ಕೇಳಬೇಕು ಬಯಸ್ತೇನೆ. ಆದರೆ ನಾನು ಇವತ್ತು ತುಳುನಾಡು ರಕ್ಷಣಾ ವೇದಿಕೆಯ ವತಿಯಿಂದ ನಾವು ಎಚ್ಚರಿಕೆ ಕೂಡ ಬಯಸ್ತೇವೆ. ತುಳುನಾಡು ರಕ್ಷಣಾ ವೇದಿಕೆ ಯಾವಾಗ ಅನ್ಯಾಯ ಆಗಿದೆ, ಕಳೆದ 15 ವರ್ಷಗಳಿಂದ ಸಮಸ್ಯೆ ಬಂದಾಗ ಸಮಾಜದ ಪರವಾಗಿ ಧ್ವನಿಯಿಲ್ಲದ ಧ್ವನಿಯಾಗಿ ನಾವು ನಿಂತಿದ್ದೇವೆ. ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಅಥವಾ ನ್ಯಾಯ ತೆಗೆದುಕೊಳ್ಳಲಿಕ್ಕೆ ನಾವು ನಿರಂತರವನ್ನ ಕೆಲಸವನ್ನ ಮಾಡಿಕೊಂಡು ಬಂದಿದ್ದೇವೆ. ಇವತ್ತು ಕೇವಲ ಈ ಘಟನೆ ಆದಾಗ ನಾವು ಇವತ್ತು ಬಂದು ಪತ್ರಿಕಾಗೋಷ್ಠಿ ಬಂದದಲ್ಲ, ಇದಕ್ಕೆ ಹಿಂದೆ ಕೂಡ ಹಲವಾರು ಪತ್ರಿಕಾಗೋಷ್ಠಿಗಳನ್ನು ಜನರಿಗೆ ಸಮಸ್ಯೆ ಆದಾಗ ನಾವು ಅವರ ಪರವಾಗಿ ನಾವು ಬೆನ್ನೆಲುಬಾಗಿ ನಿಂತಿದ್ದೇವೆ. ಇವತ್ತು ಕೂಡ ನಾವು ಈ ಪತ್ರಿಕಾಗೋಷ್ಠಿಯನ್ನು ಎಚ್ಚರಿಕೆ ನೀಡ್ತೇವೆ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳಿಗೆ, ನೀವು ಕೂಡಲೇ ಇದರ ಸಂಬಂಧಪಟ್ಟವರ ಮೇಲೆ ನೀವು ಕ್ರಮಗಳನ್ನು ತೆಗೆದುಕೊಳ್ಬೇಕು. ಇಲ್ಲದಿದ್ದಲ್ಲಿ ನಿಮ್ಮ ಮೇಲೆ ನಾವು ಕಾನೂನು, ನೀವು ಕರ್ತವ್ಯ ಲೋಪ ಕೇಸುಗಳನ್ನು ನಾವು ಸಂಘಟನೆ ವತಿಯಿಂದ ನಾವು ಮಾಡಬೇಕಾಗ್ತದೆ. ನಾವು ಎಚ್ಚರಿಸ ಬಯಸ್ತೇವೆ. ನಮಸ್ಕಾರ. ಇವತ್ತು ಈಗ ವೇದಿಕೆಯಲ್ಲಿ ಕೇಂದ್ರೀಯ ಮಂಡಳಿಯ ಸಂಘಟನಾ ಕಾರ್ಯದರ್ಶಿಯಾಗಿರುವಂತಹ ಪ್ರಶಾಂತ್ ಭಟ್ ಕಡಬರ್ ಅವರಿದ್ದಾರೆ. ಉಳ್ಳಾಲ ತಾಲೂಕು ಅಧ್ಯಕ್ಷರಾಗಿರುವಂತಹ ಅಬುಬಕರ್ ಕೈರಂಗಳರವರಿದ್ದಾರೆ. ಮುಂದಿನ ನಡೆ ನಾವು ಒಂದು ವೇಳೆ ಆದಷ್ಟು ಬೇಗ ಕೂಡಲೇ ಪಂಚಾಯತ್ ಮಟ್ಟದಲ್ಲಿ ಮತ್ತೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಪ್ರವೇಶ ಇಲಾಖೆಯವರು ಕೂಡಲೇ ಆ ಎಲ್ಲ ಇಂಥ ರಿಸೋರ್ಟ್ ಆಗಿರ್ಬೋದು, ಗೆಸ್ಟ್ ಹೌಸ್ ಆಗಿ ಅಲ್ಲಿ ಕೂಡಲೇ ಪರಿಶೀಲನೆ ಮಾಡಿಕೊಂಡು ಅಲ್ಲಿ ಯಾವುದು ಅಕ್ರಮ ಉಂಟು ಅಥವಾ ಅನಧಿಕೃತವಾದ ಮೀನು ಒಂದು ವೇಳೆ ಇದ್ರೆ ಅದನ್ನ ಕೂಡಲೇ ಬಂದ್ ಮಾಡುವಂತ ಕೆಲಸವನ್ನ ಮಾಡಬೇಕು. ಒಂದು ವೇಳೆ ಯಾವುದು ಅಧಿಕೃತವಾದಂತ ಲೈಸೆನ್ಸ್ ಇದ್ದ ಒಂದು ವೇಳೆ ರಿಸೋರ್ಟ್ ಇದ್ರೆ ಅವರಿಗೆ ಸುರಕ್ಷತಾ ಕ್ರಮಗಳನ್ನ ಅವರು ಮುಂದುವರಿಸಲಿಕ್ಕೆ ಹೇಳ್ಬೇಕು. ಯಾವ ರೀತಿಯ ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಬೇಕು ಅಂತ ಹೇಳ್ಕೊಂಡು ಅವರಿಗೆ ಹೇಳುವಂತ ಕೆಲಸ ಮಾಡಬೇಕು, ಅವರಿಗೆ ಒಂದು ಜಾಗೃತಿ ಮುಟ್ಟಿಸುವಂತ ಕೆಲಸ ಮಾಡಬೇಕು ಅಂತ ನಾವು ಹೇಳ್ತಿದ್ದೇವೆ. ಒಂದು ವೇಳೆ ಇದು ವಿಳಂಬವಾದ್ರೆ ನಾವು ತುಳುನಾಡು ರಕ್ಷಣಾ ವೇದಿಕೆ ವತಿಯಿಂದ ನಾವು ಅಂತ ರಿಸೋರ್ಟ್ಗಳ ಎದುರುಗಡೆ ನಾವು ಪ್ರತಿಭಟನಾ ಸಭೆಗಳನ್ನು ಹಮ್ಮಿಕೊಳ್ಬೇಕಾಗ್ತದೆ. ಧನ್ಯವಾದಗಳು. ಅದರ ಬಗ್ಗೆ ನಾವು ಇನ್ನಷ್ಟು ನಮ್ಮ ಸಂಘಟನೆಯ ಇಲ್ಲಿಯ ಉಳ್ಳಾಲದ ಪ್ರಮುಖರು ಅಲ್ಲಿಯ ಬಗ್ಗೆ ಕೆಲವು ಸಿಟಿ ರಿಸೋರ್ಟ್ಗಳ ಬಗ್ಗೆ ಸತ್ಯಶೋಧನಾ ಸಮಿತಿಗಳನ್ನ ನಾವು ಮಾಡಿದ್ದೇವೆ. ಹೆಚ್ಚಿನ ಕೆಲವುಗಳಲ್ಲಿ ಆ ರಿಸೋರ್ಟ್ಗಳಲ್ಲಿ ಹೆಚ್ಚಿನ ಕೆಲವು ಅವರ ಲ್ಯಾಂಡ್ ಬಗ್ಗೆ ಸಹ ಕೆಲವರಿಗೆ ಅದರ ಬಗ್ಗೆ ಕ್ಲಿಯರಿಫಿಕೇಶನ್ ಇಲ್ಲ. ಇದರ ಬಗ್ಗೆ ನಾವು ಮುಂದಿನ ಪ್ರೆಸ್ ಮೀಟಲ್ಲಿ ನಾವು ಹೇಳ್ತೇವೆ. ಯಾಕೆಂದ್ರೆ ಒಂದು ವೇಳೆ ಅವರ ಮೇಲೆ ಕಠಿಣವಾದ ಕ್ರಮ ತೆಗೆದುಕೊಳ್ಳದಿದ್ದಲ್ಲಿ ಅವರ ಮೇಲೆ ನಾವು ಮುಂದಿನ ದಿನದಲ್ಲಿ ನಾವು ಹೋರಾಟಗಳನ್ನ ಮಾಡ್ತೇವೆ. ಯಾಕಂದ್ರೆ ಮೂರು ಒಂದು ವಿದ್ಯಾರ್ಥಿನಿಯರು ಒಂದು ಅಲ್ಲಿ ಪ್ರಾಣದಿಟ್ಟಿದ್ದಾರೆ. ಕೇವಲ ನಾವು ಏನಾವ್ರದ್ದು ಹೇಳೋದು ಜಸ್ಟ್ ದೂರುಗಳು ಬರ್ತಿದ್ರೆ ನಾವು ಅದರ ಬಗ್ಗೆ ಅವರಿಗೆ ಒಂದು ಅವಕಾಶ ಕೊಡ್ಬೋದಿತ್ತು. ಇವತ್ತು 3 ನಮ್ಮ ವಿದ್ಯಾರ್ಥಿಗಳು ಅವರು ಬಲಿಯಾಗಿದ್ದಾರೆ. ಅದಕ್ಕೋಸ್ಕರ ನಾವು ಅದನ್ನು ನಾವು ಅಷ್ಟು ಈಸಿಯಾಗಿ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಒಂದ್ವೇಳೆ ನಾವು ಈಸಿಯಾಗಿ ತಗೊಂಡ್ರೆ ಸಮಾಜ ನಮಗೆ ಯಾವಾಗಲೂ ಕೂಡ ನಮಗೆ ಕ್ಷಮೆ ಕೊಡೋದಿಲ್ಲ. ಯಾಕಂದ್ರೆ ಆ 3 ಜನ ಮಕ್ಕಳು ತೀರಿ ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ಅಥವಾ ಅವರ ಮಕ್ಕಳ ಅವರ ಕುಟುಂಬಕ್ಕೆ ಒಂದು ವೇಳೆ ಒಂದು ಸಾಂತ್ವನ ಸಿಗ್ಬೇಕಾದ್ರೆ, ಅವ್ರಿಗೆ ನ್ಯಾಯ ಸಿಗ್ಬೇಕಾದ್ರೆ ನಾವು ಸಂಘಟನೆ ಅವರು ಇಲ್ಲಿ ಅವರು ನಮ್ಮಾಗೆ ಹಲವಾರು ಸಂಘಟನೆಗಳು ಇದೆ, ಅವರೆಲ್ಲರೂ ಕೂಡ ಧ್ವನಿ ಗೂಡಿಸುವ ಅಗತ್ಯ ಇದೆ. ಯಾಕೆಂದ್ರೆ ನಾವೆಲ್ಲ ಕರ್ನಾಟಕದ ನಾವು ಪ್ರತಿಯೊಬ್ಬರು ಕೂಡ ಸಹೋದರರು, ನಾವು ಇಡೀ ಭಾರತ ದೇಶದವರು ಎಲ್ಲರೂ ಕೂಡ ನಾವು ಅಣ್ಣ ತಂಗಿಯರಾಗಿದ್ದೇವೆ. ನಾವೆಲ್ಲರೂ ಕೂಡ ಇವತ್ತು ನಾವು ಯಾರು ತೀರಿ ಹೋದ ಯಾರು ಸಾವಿಗೀಡಾದ ಕುಟುಂಬಗಳ ಜೊತೆ ನಾವು ಇದ್ದೇವೆ ಅಂತ ಹೇಳ್ಕೊಂಡು ಅವರಿಗೆ ನಾವು ಮನಸ್ಥೈರ್ಯ ಕೊಡುವಂತ ಅಗತ್ಯ ನಮಗೆ ಈಗ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅಂತ ಹೇಳ್ತಾ ಬಯಸ್ತೇವೆ. ಯಾಕಂದ್ರೆ ತುಳುನಾಡಿನ ಜನರಾಗಿಕೊಂಡು ಬುದ್ಧಿವಂತರ ಜಿಲ್ಲೆ ಆಗಿಕೊಂಡು ನಾವು ಈ ಸಂದರ್ಭದಲ್ಲಿ ನಾವು ಆ 3 ಮಕ್ಕಳ ಬಗ್ಗೆ ನಾವು ಇವತ್ತು ಬೆಂಬಲ ನೀಡದಿದ್ರೆ ನಾವು ಇವತ್ತು ಅದು ನಮಗೆ ಸಮಾಜ ನಮ್ಮನ್ನು ಗಮನಿಸ್ತಿರ್ತದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರ ಸಂಘಟನೆ ಅವರು ಕೂಡ ಇದಕ್ಕೆ ಧ್ವನಿಯಾಗಿ ನಾವು ಮಾತಾಡುವ ಅಗತ್ಯ ಇದೆ. ಯಾಕಂದ್ರೆ ನಾವು ಮಾತಾಡೋದ್ರಿಂದಾಗಿ ಅಟ್ಲೀಸ್ಟ್ ಇನ್ನಷ್ಟು ಜೀವಗಳು ಕಳೆದು ಹೋಗುವಂಥದ್ದು ಸುಧಾರಿಸಲಿಕ್ಕೆ ಸಾಧ್ಯ ಇದೆ. ಇವತ್ತು 3 ಹೆಣ್ಣು ಮಕ್ಕಳು ಪಾಪ ತೀರೋಗಿದ್ದಾರೆ. ಆದ್ರೆ ಇನ್ನಷ್ಟು ಹೆಣ್ಣು ಮಕ್ಕಳು ಅಥವಾ ಇನ್ನೂ ಹಲವಾರು ಸಹೋದರ ಜೀವ ಹೋಗೋದಕ್ಕೆ ಮೊದಲು ನಾವು ಇಂಥ ಬಗ್ಗೆ ಒಂದು ವೇಳೆ ಯಾವುದಾದ್ರು ಎಚ್ಚರಿಕೆ ನೀಡಿದ್ರೆ ಇನ್ನಷ್ಟು ಅವರು ಸುಧಾರಣೆ ಮಾಡುವ ಸಾಧ್ಯತೆ ಉಂಟು. ಹಲವಾರು ಯಾವುದಾದ್ರೂ ಒಂದು ಸುರಕ್ಷತಾ ಕ್ರಮಗಳನ್ನು ಅವರು ಈಡೇರಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ನಾವು ಇವತ್ತು ಮಾತಾಡುವಂತ ಅಗತ್ಯ ಬಂದಿದೆ, ನಾವು ಮಾತಾಡಲೇಬೇಕಾಗ್ತದೆ. ಸರ್, ಏನಾದರೂ ನಮಸ್ಕಾರ ಸರ್, ಧನ್ಯವಾದಗಳು.